ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. ಇದು ಅತ್ತೆ ಬಂದು ಎರಡನೇ ದಿನ ನಾನು ವ್ಲಾಗ್ ಶುರು ಮಾಡ್ತಾ ಇರೋದು. ಬೆಳಗ್ಗೆ ಇಬ್ಬರು ಕೂಡ ಬೇಗ ಎದ್ದಿದ್ವಿ, ಅತ್ತೆ ಕೂಡ ನನಗಿಂತ ಬೇಗ ಎದ್ದಿದ್ರು. ಸೊ ಹಾಗೆ ಅವರು ಅವರ ಪ್ರಾಣಾಯಾಮ, ವ್ಯಾಯಾಮ, ಧ್ಯಾನ ಅವ್ರ ಪಾಡಿಗೆ ಅವರು ಮಾಡ್ತಾ ಇದ್ದಾರೆ. ಹಾಗೆ ನನಗೆ ಎಕ್ಸಸೈಸ್ ಮಾಡೋದಿತ್ತಲ್ಲ, ನನ್ನಿಂದ ಡಿಸ್ಟರ್ಬ್ ಆಗ್ಬೋದು ಅಂತ ನಾನು ಸ್ಕಿಪ್ ಮಾಡೋದು ಏನು ಮಾಡೋದು ಅಂತ ಕೇಳಿದ್ದೆ. ಇಲ್ಲ, ನಿನ್ನ ಪಾಡಿಗೆ ನೀನು ಮಾಡು, ನನಗೇನು ಡಿಸ್ಟರ್ಬ್ ಆಗಲ್ಲ ಅಂತ ಅತ್ತೆ ಹೇಳಿದರು. ಹಾಗಾಗಿ ಈ ಕಡೆ ನಾನು ಎಕ್ಸಸೈಸ್ ಮಾಡ್ಕೊಳ್ತಾ ಇದ್ದೀನಿ. ರೂಮ್ನಲ್ಲಿ ಇವರಿಬ್ಬರು ಮಲಗಿರ್ತಾರೆ, ಮತ್ತು ಎಲ್ಲೂ ಆಗಲ್ಲ ಅಂಥೇಳಿ ಇಲ್ಲೇ ಎಕ್ಸಸೈಸ್ ಮಾಡಿದೆ. ಸೊ ಏನು ಡಿಸ್ಟರ್ಬ್ ಆಗಲ್ಲ ಅಂತ ಅತ್ತೆ ಪರ್ಮಿಷನ್ ಕೊಟ್ಟಿದ್ದರು. ಹೀಗೆ ಬೆಳಗ್ಗೆ ನಾವು ನಮ್ಮ ದಿನಚರಿಯನ್ನು ಶುರು ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ದಿನಗಳು ಕಳೀತಾ ಇತ್ತು. ಹೇಗೆ ಅಂದರೆ ಅತ್ತೆ ರುಚಿ ರುಚಿಯಾಗಿ ಅವರು ಹಳೆ ಕಾಲದ ಅಡುಗೆಗಳನ್ನೆಲ್ಲ ಮಾಡಿಕೊಡ್ತಾಯಿದ್ರು. ಕಳೋಲೆ ಮತ್ತು ಕೆಸುವಿನ ಸೊಪ್ಪು ಆ ಥರದ್ದೆಲ್ಲ ಹಳ್ಳಿಯಿಂದ ತಂದಿದ್ದರು. ಅದರ ಪದಾರ್ಥಗಳ ರುಚಿನೇ ಬೇರೆ ಅದು. ಸೊ ಅದರಲ್ಲೂ ಬೆಂಗಳೂರಲ್ಲಿರೋರ್ಗಂತೂ ತುಂಬಾ ಅಪರೂಪ ಆಗಿಬಿಡತ್ತೆ. ಸೊ ಅದೆಲ್ಲ ಊರಿಂದ ಬಂದು ಅವರೇ ಅವರ ಕೈ ರುಚಿಯನ್ನು ಮಾಡಿ ಬಡಿಸಿದಾಗ ಆಹಾ ಅನಿಸುತ್ತೆ. ಸೊ ನಮಗೆ ಅದು ತುಂಬಾ ಖುಷಿ ಕೊಡ್ತಾಯಿತ್ತು. ನಾವು ಇಬ್ಬರು ಮಾತಾಡಿಕೊಂಡು ತಿಂಡಿ ಕೆಲಸ ಶುರು ಮಾಡ್ಕೊಂಡಿದ್ದೀವಿ. ಇವತ್ತು ಪಡ್ಡು ಮತ್ತು ಚಟ್ನಿ, ಹಾಗೆ ಇವರಿಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಅತ್ತೆ ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಮಧ್ಯಾಹ್ನ ಅಡುಗೆ ಎಲ್ಲ ಅಂದರೆ ಹುಳಿ ಆ ಥರದ್ದೆಲ್ಲ ಮಾಡೋದೆಲ್ಲ ಅತ್ತೆನೇ ಮಾಡ್ತಾಯಿದ್ರು. ನನಗೆ ಅಡುಗೆ ಕೆಲಸ ಸ್ವಲ್ಪ ಕಡಿಮೆನೇ ಅತ್ತೆ ಬಂದಾಗ, ಅವರೇ ತುಂಬ ಅಂದರೆ ಜಾಸ್ತಿ ಅಡುಗೆ ಮಾಡ್ತಾರೆ. ಸೊ ಹಾಗೆ ಬೆಳಗ್ಗೆ ತಿಂಡಿ ಪಡ್ಡು ಮಾಡ್ತಾಯಿದ್ದೀನಿ. ಅನಗಂಗು ಬಾಕ್ಸಿಗೆ ಒಂದು 3 ಚಿಕ್ಕ ಚಿಕ್ಕ ಪಡ್ಡು ಹಾಕಿ ಕಳಿಸ್ತೀನಿ. ಜೊತೆಗೆ ಫ್ರೂಟ್ಸ್ ಏನಾದರೂ ಹಾಕ್ತೀನಿ. ಮೊದಲು ಮೊದಲು ಎಲ್ಲ ಖಾಲಿ ಮಾಡ್ತಾಯಿದ್ಲು, ಇತ್ತೀಚೆಗೆ ಖಾಲಿನೇ ಮಾಡ್ತಾಯಿಲ್ಲ. ಫಸ್ಟ್ ಫಸ್ಟು ಅವ್ರಿಗೆ ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ ಹೊರಗಡೆ ತಿನ್ನೋದಕ್ಕೆ. ಇವಾಗ ಎಲ್ಲ ಬೋರು, ಯಾವ ಹಣ್ಣು ಕೂಡ ಇಷ್ಟ ಆಗ್ತಾಯಿಲ್ಲ. ಸೊ ಏನು ತಿಂಡಿ ಮಾಡೋದು ಅಂತಲೇ ಒಂದೊಂದು ಸಲ ತಲೆ ಬಿಸಿ ಆಗುತ್ತೆ ನನಗೆ. ಸೊ ಪಡ್ಡು ಆದರೆ ಸ್ವಲ್ಪ ತುಪ್ಪ ಎಲ್ಲ ಸವರಿ ಕಳಿಸ್ತೀನಿ. ಮೊದಲೆಲ್ಲ ತಿನ್ಕೊಂಬರ್ತಾಯಿದ್ಲು, ಇವಾಗ ತಿನ್ನೋದೇ ಕಡಿಮೆ ಆಗಿಬಿಟ್ಟಿದೆ. ಅದರಲ್ಲೂ ಹುಷಾರಿಲ್ಲದೆ ಇದ್ದಾಗ ಅವ್ರು ಸ್ವಲ್ಪ ತಿನ್ನೋದು ಕಡಿಮೆ ಮಾಡ್ತಾರಲ್ಲ, ಹಾಗೆ ಅಂದ್ಕೊಂಡು ನಾನು ಸಮಾಧಾನ ಮಾಡಿಕೊಂಡೆ. ಸೊ ಅವರಿಬ್ಬರು ತಿಂಡಿ ತಿಂತಾ ಇದ್ದಾರೆ. ಅನಗನ್ ತಿಂಡಿ ಆಗಿತ್ತು. ಆಯಿ ಬಂದಾಗಿಂದ ಆಯಿನೇ ತಿಂಡಿ ತಿನ್ನಿಸ್ಬೇಕು, ಆಯಿನೇ ಊಟ ಮಾಡಿಸ್ಬೇಕು, ಆ ಥರ ಮಾಡ್ತಾಯಿದ್ಲು ಅನಗ. ಸೊ ಒಂದ್ಸಲ ತಿಂಡಿ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ ನಾವು. ಹಾಗೆ ಅನಗಂಗೆ ಒಂದು ಡ್ರೆಸ್ಸು ಆರ್ಡರ್ ಹಾಕಿದ್ದೆ ಹಬ್ಬಕ್ಕೆ ಅಂತ, ಅದು ಕೂಡ ಬಂದಿತ್ತು. ಸೊ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಫಸ್ಟ್ ಕ್ರೈ ಅವರು ಸರಿಯಾಗಿ ಡೆಲಿವರಿ ಎಲ್ಲ ಕೊಡ್ತಾನೇ ಇಲ್ಲ, ತುಂಬ ಡಿಲೇ ಆಗುತ್ತೆ. ಕೆಲವು ಸಲ ನಾವೇ ಇದು ಬರೋದೇ ಇಲ್ಲ ಅಂತೇಳಿ ಆಮೇಲೆ ಕ್ಯಾನ್ಸಲ್ ಮಾಡಬೇಕಾಗತ್ತೆ, ಆ ಥರ ಎಲ್ಲ ಆಗ್ತಾಯಿತ್ತು. ಸೊ ಫೈನಲಿ ಇದು ಬರಲ್ಲ ಅಂತ ಅಂದ್ಕೊಂಡು ಒಂದೆರಡು ದಿನ ಡಿಲೇ ಆದರೂ ಕೂಡ ಕಡೆಗೆ ಬಂತು.
ಓಕೆ, ಕ್ವಾಲಿಟಿ ಚೆನ್ನಾಗಿದೆ, ನೋಡೋದಕ್ಕೆ ಕಲರ್ಫುಲ್ ಆಗಿದೆ. ವಿಡಿಯೋದಲ್ಲಿ ಅಷ್ಟು ಗೊತ್ತಾಗ್ತಾ ಇಲ್ಲ, ಚೆನ್ನಾಗಿತ್ತು. ಅನಗಂಗೊಂದು ಸರ್ಪ್ರೈಸ್ ಅಂತ ಆಮೇಲೆ ಕೊಡೋಣ ಅಂತ ಅಂದ್ಕೊಂಡೆ. ಅವಳಿಗೆ ಈ ಥರ ಸ್ಕರ್ಟು ಬ್ಲೌಸ್ ಹಾಕೋದಂದ್ರೆಲ್ಲ ತುಂಬಾ ಇಷ್ಟ. ಬಟ್ ಅದು ಇಲಾಸ್ಟಿಕ್ ಇಲ್ಲ, ಅದು ಕಟ್ಟೋದು. ಸೊ ಬಟ್ಟೆ ಇದು ದಾರ ಇದೆ, ಅದು ಕಟ್ಟೋದು, ಅದು ಸ್ವಲ್ಪ ಮಕ್ಳಿಗೆ ಕಷ್ಟ ಆಗುತ್ತೆ, ಬೇಗ ಬೇಗ ಅಂದರೆ ಕಳಚಿ ಬೀಳೋ ಥರ ಆಗುತ್ತೆ, ಜಾಸ್ತಿ ಟೈಟು ಕಟ್ಟೋಕ್ಕೆ ಕೊಡಲ್ಲ. ಸೊ ನೋಡಬೇಕು ಹೇಗೆ ಅಂತ. ಚೆನ್ನಾಗಿದೆ, ಪರವಾಗಿಲ್ಲ. ಸೊ ಅದಾದಮೇಲೆ ಕ್ಲೀನಿಂಗ್ ಕೆಲಸ ಎಲ್ಲ ಶುರು ಮಾಡ್ಕೊಂಡಿದ್ದೀನಿ. ಒಂದ್ಸಲ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸಿ, ಸ್ನಾನ ಎಲ್ಲ ಮುಗಿಸಿ, ಆನಂತರ ಮತ್ತೆ ಅನಗನ್ ಕರ್ಕೊಂಬರೋದಕ್ಕೆ ಹೋಗೋದಕ್ಕೆ ಸರಿ ಆಗಿಬಿಡತ್ತೆ. ಇವತ್ತು ನಮ್ಮ ಮನೆಯಲ್ಲಿ ಕಳುಲೆ ಹುಳಿ ಅತ್ತೆ ಮಾಡಿದ್ದಾರೆ. ಕಳುಲೆ ಕಟ್ ಮಾಡಿಕೊಂಡು ಉಪ್ಪಿನಲ್ಲಿ ಹಾಕಿದ್ದತ್ತೆ, ಉಪ್ಪಿನಲ್ಲಿ ಹಾಕಿ ತೊಗೊಂಬಂದಿದ್ರು ನೋಡಿ, ಸ್ಲೈಸ್ ಮಾಡಿದ್ದಾರೆ.
ಹ್ಞೂ.
ತುಂಬಾ ರುಚಿ ಇದು. ಹೇಗೆ ಮಾಡಿದ್ರಿ ಅತ್ತೆ, ಹೇಳ್ಬೋದಾ?
ಕಳಲೆ ತೊಳೆದು ಬೇಯಿಸಿ ಇಟ್ಕೊಳ್ಬೇಕು. ಅದಕ್ಕೆ ಸಾಂಬಾರು ಅಂದರೆ ಕಾಯಿ, ಹಸಿಮೆಣಸು ಮತ್ತು ಬೆಳ್ಳುಳ್ಳಿ ಎಲ್ಲ, ಅರಿಶಿನ ಎಲ್ಲ ಬೀಸಿ
ಅರಿಶಿನ ಹಸಿದೆ ಹಾಕಿ ಬೇಯಿಸಿ.
ಈ ಹೋಳಿಗೆ ಹಾಕಿ ಒಗ್ಗಿಸಿ, ನಂತರ ಒಗ್ಗಿದ ನಂತರ ಸ್ವಲ್ಪ ಮಜ್ಜಿಗೆ ಬೆರೆಸ್ಬೇಕು.
ಹಾಂ, ಮಜ್ಜಿಗೆ ಹಾಕಿದ್ಮೇಲೆ ಕುದಿಸ್ಬಾರ್ದಾ ಅಥವಾ ಒಂದು ಕುದಿ ಕುದಿಸ್?
ಮಜ್ಜಿಗೆ ಹಾಕಿದ್ಮೇಲೆ ನಾವಲ್ಲಿ ಕುದಿಸೋದಿಲ್ಲ, ಕುದಿಸ್ತಾರಂತೆ ಏನೂ ಆಗೋದಿಲ್ಲ. ಮಜ್ಜಿಗೆ ಹಾಕಿ ಇಳಿಸ್ಬಿಡೋದು. ಹಾಂ.
ಕಳುಲೆ ನಮ್ಮ ಮಳೆಗಾಲದಲ್ಲಿ ಅತ್ಯಂತ ಅಮೂಲ್ಯವಾದ ತರಕಾರಿ, ಅಂದರೆ ಅಡಿಗೆ ಮಾಡುವಂಥ ಪದಾರ್ಥ ಹಳ್ಳಿಯಲ್ಲಿ ಅಲ್ವಾ?
ಹ್ಞೂ ಹ್ಞೂ
ತುಂಬ ಕಾಯ್ತಾ ಇರ್ತಾರೆ ಮಳೆಗಾಲ ಬಂದ ತಕ್ಷಣ ಕಳುಲೆ. ಆಮೇಲೆ ಅದಕ್ಕೆ ಹೆಚ್ಚಿ ಉಪ್ಪಿನಲ್ಲಿ ಹಾಕಿ ಇಟ್ಕೊಂಡು ವರ್ಷಾನುಗಟ್ಲೆ ಪಲ್ಯ ಎಲ್ಲ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಮಳೆಗಾಲದಲ್ಲಿ ರುಚಿ ಜಾಸ್ತಿ ಅದು ಅಲ್ಲ?
ಹೌದು,
ಬಿಸಿ ಬಿಸಿಯಾಗಿ
ಮಳೆಗಾಲದಲ್ಲಿ ಒಂದೇ ಬರೋದು ಅದು.
ಅದೇ ಮಳೆಗಾಲದಲ್ಲಿ. ಸೊ ಇವಾಗ ನಾನು ಅನಗನ್ ಹೋಗಿ ಕರ್ಕೊಂಬಂದೆ. ಸೊ ಸ್ಕೂಲಿಗೆ ಹೋಗಿ ಅನಗನ್ ಕರ್ಕೊಂಡ್ಬಂದೆ. ಸಮಯ 1:30 ಆಯಿತು. ಊಟ ಮಾಡಬೇಕು. ಹಾಗೆ ಅನಗಂಗೆ ಇವತ್ತೊಂದು ಸರ್ಪ್ರೈಸ್ ಇದೆ, ಎಂತ ಗೆಸ್ ಮಾಡ್ತಾ ಇರೋ. ಓಕೆ, ಊಟ ಆದ್ಮೇಲೆ ಕೊಡ್ತೆ. ಅನಗಂಗೆ ಸರ್ಪ್ರೈಸ್ ಇದೆ ಇವತ್ತು, ಆಗಲೇ ತೋರಿಸಿದ್ನಲ್ಲ. ಸೊ ಅವಳಿಗೆ ಖುಷಿ ಆ ಥರದ್ದು ಅಂದರೆ ಆಮೇಲೆ ತೋರಿಸಿ ಅವಳ ಎಕ್ಸ್ಪ್ರೆಷನ್ ಹೇಗಿರುತ್ತೆ ನೋಡೋಣ ಅಲ್ಲ ಮಗ. ಇವಾಗ ಊಟ ಮಾಡಬೇಕು. ಇವತ್ತು ಊಟಕ್ಕೆ ಹುಳಿ ತೋರಿಸಿದ್ನಲ್ಲ ಆಗಲೇ, ಕಳಲೆ ಹುಳಿ ಹಾಗೆ ಪಲ್ಯ, ಕೆಸುನಲ್ಲ, ಕ್ಯಾಬೇಜ್ ಪಲ್ಯ, ಅನ್ನ, ಸ್ವಲ್ಪ ಹಾಗೆ ಸ್ವಲ್ಪ ಹಪ್ಪಳ ಎಲ್ಲ ಹುರಿದಿಟ್ಕೊಂಡಿದ್ದೇವೆ, ಹಾಗೆ ಹಪ್ಪಳ ಇದೆ. ಅಷ್ಟೇ ಊಟ ಮಾಡಬೇಕು. ಆಯಿ ಬರ್ತಾರೆ ಒಂದು ನಿಮಿಷ. ಸರ್ಪ್ರೈಸ್ ಹೇಗಿದೆ? ಸರ್ಪ್ರೈಸ್
ಚಂದಿದು. ಸೂಪರ್.
ಚಂದಿದಲ್ಲ ಮಗ ಬುದ್ಧಿ.
ವಾ, ಸೂಪರ್ ಚಂದಿದ.
ಹೈಕಂಡ್ಮೇಲೆ ಕಡಿ ತೆಗಿಲ್ ಕೊಡೆ, ಪ್ರಾಮಿಸ್ ತೆಗಿಲ್ ಕೊಡ್ತೆ. ಫೋಟೋ ತೆಗ್ದಾದ್ಮೇಲೆ ತೆಗಿಲ್ ಕೊಡ್ತೆ ನಂಗೆ. ಡ್ಯಾನ್ಸ್ ಅಂತ ಮಾಡೋದಿದ್ದು ಸರಿಯಾ ಇಲ್ಲ. ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಮೇಲೆ ಅತ್ತೆ ಕೆಸುನ್ ಸೊಪ್ಪಿನ ಪತ್ರೆ ಹುಡಿ ಅಂತ ಮಾಡ್ತಾ ಇದ್ದಾರೆ. ಕೆಸುನ್ ಸೊಪ್ಪಿನ ಪತ್ರೊಡೆ ಕೇಳಿರ್ತೀರ, ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಇಲ್ಲಿ ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಅಲ್ಲ, ಒಂದು ಅರ್ಧ ಕಪ್ಪು ಕಡಲೆಬೇಳೆ, ಕಾಲು ಕಪ್ ಆಗುವಷ್ಟು ಉದ್ದಿನಬೇಳೆ ಹುರಿದಿಟ್ಕೊಂಡು, 1 ಕಪ್ಪು ರವೆ ಹುರಿದಿಟ್ಕೊಂಡಿದ್ದಾರೆ.
ಉದ್ದಿನಬೇಳೆ, 1 ಕಪ್ ರವೆ,
ಹಾಗೆ ಕಾಯಿ ತುರಿ ಸ್ವಲ್ಪ, ಮತ್ತು ಮಸಾಲೆಗೆ ಎಂತೆಂತ ಹಾಕಿದ್ದಿ? ಎಣ್ಣೆಗೆ
ಮಸಾಲೆಗೆ ಕೊತ್ತಂಬರಿ ಕಾಳು, ಜೀರಿಗೆ, ಮೆಂತೆ ಸ್ವಲ್ಪ, ಮೆಣಸು.
ಮೆಣಸು. ಇದೀಗ ಈ ತೆಂಗಿನ ತುರಿ ಜೊತೆ ಹುರ್ಕೊಳ್ಳು, ಅಂದರೆ ಬೇಯಿಸ್ಕೊಳ್ಳು, ರುಬ್ಬೋದು, ರುಬ್ಬಿ ಮಾಡೋದು ತೋರಿಸ್ತೀನಿ.
ಹ್ಮ್
ನನಗೊಂದು ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಕೋಲ್ಡ್ ಆಗಿ ಕಿವಿ ನೋಯ್ತಾ ಇದೆಯಂತೆ. ಅದು ಹುಷಾರಾಗಿದೆ ಅಂತ ಇವಾಗ ಸ್ಕೂಲಿಗೆ ಕಳಿಸಿದ್ದೆ. ಲೈಟಾಗಿ ಜ್ವರ ಇದೆ ಮತ್ತು ಕೋಲ್ಡಾಗಿ ಕಿವಿ ನೋವು ಅಂತ ಅಮ್ಮ ಎತ್ಕೊಂಡೇ ಇರಬೇಕು, ಅಮ್ಮ ಅಮ್ಮ ಅಂತ. ಸೊ ಇವಾಗ ಅತ್ತೆ ಇರೋದ್ರಿಂದ ನಂಗೆ ಅಡುಗೆ ತಲೆ ಬಿಸಿ ಏನಿಲ್ಲ. ಇಲ್ಲ ಅಂದರೆ ಅನಕಂಗೆ ಹುಷಾರಿಲ್ಲ ಅಂದರೆ ಅಡುಗೆ ಮಾಡೋಕ್ಕೂ ಕೊಡ್ತಾ ಇರಲಿಲ್ಲ. ಸೊ ಇವಾಗ ಮಧ್ಯಾಹ್ನ ಮೇಲೆ ತಿಂಡಿ ರೆಡಿ ಮಾಡ್ತಾ ಇದ್ದಾರೆ. ಹೋಳಿಗೆ ಈ ರವೆಗೆ ಹಾಕಿ ಕಲಿಸ್ಕೋಬೇಕು.
ಹ್ಮ್
ಹಾಗೆ ಕೆಸುನ್ ಸೊಪ್ಪು, ಈಗ ಈ ಕೆಸುನ್ ಸೊಪ್ಪು ಬಂದೆ ಮಗ, ಬಂದೆ ಬಂದೆ.
ಹ್ಮ್
ಮಸಾಲೆ ಮತ್ತು ಕೆಸುನ್ ಸೊಪ್ಪನ್ನು ಹಾಕಿ ಈ ಥರ ಕಲಸಿದ್ದಾರೆ. ಇದನ್ನು ಇವಾಗ ಅಂದರೆ ಈಗ ಇಡ್ಲಿ ಬೇಯಿಸ್ದಾಗ ಬೇಯಿಸ್ಬೇಕು ಅಲ್ವತ್ತೆ?
ಹ್ಮ್
ಒಂದು ಪಾತ್ರೆಯಲ್ಲಿ ಆ ಥರ ಪ್ಲೇಟಲ್ಲೋ ಏನೋ ಹಾಕಿ, ಈ ಥರ ಒಂದು ಪಾತ್ರೆಯಲ್ಲಿ ಹಾಕಿ ಹಬೆಯಲ್ಲಿ ಬೇಯಿಸೋದು.
ಹ್ಮ್
ಒಂದೇದ್ರಲ್ಲಿ ಜಾಸ್ತಿ ಹಾಕ್ಬಾರ್ದು ಅಲ್ವಾ, ಅಂದರೆ ಬೇಯಬೇಕಲ್ಲ.
ಹ್ಮ್ ಹ್ಮ್.
ಇವಾಗ ಓಪನ್ ಮಾಡೋಣ. ಹಂಗೆ ಬತ್ತಾ? ಹಾಂ, ಓ ಬೆಂದಿದೆ.
ಆವಾಗಲೇ ಕಲಸಿದ್ವಲ್ಲ ಆ ಹಿಟ್ಟಿಗೇನೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಎಲ್ಲ ಹಾಕ್ಕೊಂಡಿರ್ತಾರೆ ಆಯಿತಾ. ಆನಂತರ ಬೇಯಿಸಿರ್ತಾರೆ. ನಂತರ ಇಲ್ಲಿ ಒಗ್ಗರಣೆಗೆ ಮಾಮೂಲಿ ಈ ಏನು ಕರಿಬೇವು, ಸಾಸಿವೆ ಮತ್ತು ಶೇಂಗಾ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಂಡು ಈ ಒಂದು ಪುಡಿ ಮಾಡ್ಕೊಂಡಿದ್ವಲ್ಲ ಉಪ್ಪಿಟ್ಟು ಥರ, ಅದನ್ನು ಹಾಕಿ ಸೇರಿಸಿ ಮತ್ತೆ ಕಲಿಸ್ಬೇಕು ಈ ಥರ. ಆನಂತರ ಕಾಯಿ ಸುಳಿ ಅಂದರೆ ಕಾಯಿ ತುರಿ ಎಲ್ಲ ಹಾಕಿ ಮಾಡ್ತಾರೆ. ತುಂಬ ರುಚಿಯಾಗುತ್ತೆ ಆಯಿತಾ ಇದು, ಸಖತ್ ಘಮ ಘಮ ಅಂತಿರುತ್ತೆ. ನಮ್ಮ ಕಡೆ ಇದಕ್ಕೆ ಪತ್ರೆ ಹುಡಿ ಅಂತ ಹೇಳ್ತಾರೆ. ಅತ್ತೆ ಊರಿಂದ ಬಂದಾಗ ಸುಮಾರು ಇದನ್ನು ನಮಗೆ ಮಾಡಿಕೊಡ್ತಾ ಇರ್ತಾರೆ.
ಪತ್ರೆ ಹುಡಿ ರೆಡಿ ಆಗ್ತಾ ಇದೆ.
ಸೊ ಇವಾಗ ನಾವು ಪತ್ರೆ ಹುಡಿನ ಸವಿತಾ ಇದ್ದೀವಿ. ಅನಗಂಗೆ ಜ್ವರ ಬಂದ್ಬಿಟ್ಟಿತ್ತು, ಹಾಗಾಗಿ ಅವಳು ಏನೂ ತಿನ್ನಲಿಲ್ಲ. ಬಿಸಿ ಬಿಸಿ ಕಷಾಯ ಕೂಡ ಮಾಡ್ಕೊಂಡಿದ್ದೀವಿ, ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಪತ್ರೆ ಹುಡಿನ ಒಂದ್ಸಲ ಮಾಡಿ ನೋಡಿ. ನಮ್ಮ ಕಡೆಯವ್ರಿಗೆಲ್ಲ ಗೊತ್ತಿರುತ್ತೆ ಈ ರೆಸಿಪಿ. ಹೆಚ್ಚಿನ ಜನರಿಗೆ ಈ ಪತ್ರೊಡೆ ಗೊತ್ತಿರುತ್ತೆ, ಪತ್ರೆ ಹುಡಿ ಅಷ್ಟು ಗೊತ್ತಿರೋದಿಲ್ಲ. ಹಾಗಾಗಿ ಈ ಒಂದು ಹಳೆ ಕಾಲದ ರೆಸಿಪಿನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much. Bye.